ರಾಜೇಂದ್ರ ಪೂಜಾರ್ ಅಂತ ನಾನು ಇದೇ ಕಾಲೇಜಿನ ವಿದ್ಯಾರ್ಥಿ, 2006ನೇ ಇಸ್ವಿಯಲ್ಲಿ ಉತ್ತೀರ್ಣನಾಗಿದ್ದೇನೆ. ಇಂದು ನಾನು ಕರ್ನಾಟಕ ವಿಜ್ಞಾನ ಮಹಾವಿದ್ಯಾಲಯಕ್ಕೆ ಅನಿರೀಕ್ಷಿತವಾಗಿ ಭೇಟಿ ಕೊಟ್ಟಿದ್ದೆ ನನ್ನ ಮಕ್ಕಳ ಜೊತೆ ಮತ್ತು ವಿದ್ಯಾರ್ಥಿಗಳು ಅವರು ಕೂಡ ಮೂರನೇ ಕ್ಲಾಸ್, ಎರಡನೇ ಕ್ಲಾಸ್ನಲ್ಲಿ. ಭಾಳ ವರ್ಷಗಳ ನಂತರ ಭೇಟಿ ಕೊಟ್ಟ ನಂತರ ವಿಜ್ಞಾನ ಮಹಾವಿದ್ಯಾಲಯದ ಪ್ರಾಣಿ ವಸ್ತು ಸಂಗ್ರಹಾಲಯವನ್ನು ನೋಡಿ ಭಾಳ ಖುಷಿ ಅನಿಸಿತು. ಅದರದ ಬೆನ್ನೆಲುಬಾಗಿರುವಂಥ ನವೀನ್ ಪ್ಯಾಟಿಮನಿ ಸರ್ ಅವರು ತುಂಬ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಮಾಡಿದರು ನನ್ನ ಮಕ್ಕಳಿಗೆ. ಅದು ಈ ಸದುಪಯೋಗವನ್ನು ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಹೈಸ್ಕೂಲಿನ ವಿದ್ಯಾರ್ಥಿಗಳು ತೆಗೆದುಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಮತ್ತು ಸರ್, ಮತ್ತೇನು, ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆ.